ಸರ್ ನಮಸ್ಕಾರ, ಅದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Bolero one point seven.
Sir, ಮಾಡಲ್ ಎಷ್ಟು?
Sir, model ಇಪ್ಪತ್ತೆರಡು.
ಸರ್, ಗಾಡಿ ಓನರ್ ಎಷ್ಟಿದ್ರೆ?
ಗಾಡಿ ಓನರ್ ಸಿಂಗಲ್ ಓನರ್ ಸರ್ ಈಗ.
ಸರ್, ಎಷ್ಟು ಚೆನ್ನಾಗಿದೆ ಗಾಡಿ?
ಸರ್, ಗಾಡಿ ಒಂದು ಒಂದು ಲಕ್ಷದ ಏಳು ಸಾವಿರ ಚಿಲ್ಲರೆ ರನ್ ಆಗಿದೆ.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
Tyre condition sir, back tyre ಹೊಸ ಟೈರ್ ಹಾಕಿರೋದು ಮೊನ್ನೆ.
ಹ್ಞೂ.
ಫ್ರಂಟ್ ಒಂದು ತರ್ಟಿ ಪರ್ಸೆಂಟ್ ಇದೆ.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಸರ್ ಗುಡ್ ಕಂಡೀಷನ್ ಇರೋ ಶೋರೂಮ್ ಮೇಂಟೆನೆನ್ಸ್ ಗಾಡಿ ಮಾಡಿರೋದು.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಗಾಡಿ ಎಫ್ ಸಿ ಇನ್ಶೂರೆನ್ಸ್ ಡ್ಯೂ ಆಗಿದೆ ಸರ್, ಈಗ ಟೂ ಇಯರ್ಸ್ ಕಂಪ್ಲೀಟ್ ಆಗಿದೆ ಗಾಡಿ.
ಅದನ್ನ ಹಾಕ್ಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಕ್ಕೊ ಹಾಕ್ಸ್ಕೊಡ್ತೀನಿ ಸರ್ ಬೇಕಾದ್ರೆ.
ಸರ್, ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಏನೋ ಲೋನ್ ಇದೆ ಸರ್, ಕ್ಲಿಯರ್ ಮಾಡಿಕೊಡ್ತೀನಿ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಸರ್, ಗಾಡಿ ಲೊಕೇಶನ್ ದಾವಣಗೆರೆ.
ಸರ್, ನೀವು ಓನರ ಡೀಲರ್ ಮಾತಾಡೋದು?
ಸರ್, ಗಾಡಿ ಓನರೇ ಮಾತಾಡ್ತಾ ಇರೋದು.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಬೇಕಾದ್ರೆ ಮಾಡಿಸ್ಕೊಡ್ರಿ ಅಂದರೆ ಮಾಡಿಸ್ಕೊಡ್ತೀನಿ ನಾನೇ.
ಏನು ಹೇಳಿದ್ರಿ ಸರ್ ಗಾಡಿ ರೇಟು?
ಸರ್, ಗಾಡಿ ರೇಟು ಎಂಟು ಎಪ್ಪತ್ತು ಹೇಳ್ತಾ ಇದ್ದೀನಿ. ಎಫ್ ಸಿ ಇನ್ಶೂರೆನ್ಸ್ ನಾನೇ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಸರ್, ಫೈನಲ್ ಅಂದ್ರೆ ಇಲ್ಲಿ ಗಂಟೆ ಆಗ್ಬೋದು? ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಬಂದು ಯಾರನ್ನ ಗಾಡಿ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ, ಸರಿ sir, okay.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.